ನಂದಗೋಕುಲ ಇಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಬನ್ನಿ ಈ ಒಂದು ವಿಡಿಯೋದಲ್ಲಿ ಕ್ವಿಕ್ ಆಗಿ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ನಿಮಗೂ ಕೂಡ ನಂದಗೋಕುಲ ಸೀರಿಯಲ್ ಅಂದರೆ ತುಂಬಾ ಇಷ್ಟನ? ಹಾಗಿದ್ರೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ನೀಡಿ ಮತ್ತು ನಿಮ್ಮ ನೆಚ್ಚಿನ ಕ್ಯಾರೆಕ್ಟರ್ ಯಾವುದು ಎಂಬುದನ್ನು ಕಮೆಂಟ್ ಮೂಲಕ ತಿಳಿಸಿ. ಬನ್ನಿ ಹಾಗಾದರೆ ಮತ್ತೆ ತಡ, ಇಂದಿನ ಎಪಿಸೋಡ್ನಲ್ಲಿ ಏನೆಲ್ಲ ಆಗುತ್ತೆ ಈಗ ನೋಡ್ಕೊಂಬರೋಣ. ಇನ್ನು ಈ ಕಡೆ ನೋಡಿದ್ರೆ ಹೊಸ ಫ್ಯಾಮಿಲಿ ಕೂಡ ಮನ್ಗಡೆ ಬರ್ತಾ ಇರ್ತಾಳೆ. ಇನ್ನು ಮೇಳಕ್ಕೆ ಬರ್ತಾ ಇರಬೇಕಾದ್ರೆ ಆ ಹುಡುಗಿ ಕೂಡ ಅನ್ಕೊಳ್ತಾ ಇರ್ತಾಳೆ, ನನ್ಗೆ ಯಾಕೋ ತುಂಬಾನೇ ಭಯ ಆಗ್ತಿದೆ ಅಂತ. ಇನ್ನು ಈ ಕಡೆ ನೋಡಿದ್ರೆ ವಲ್ಲಭ ಅಮ್ಮನ ಕರ್ಕೊಂಡು ಹಾಸ್ಪಿಟಲ್ಗೆ ಬಂದು ಇನ್ನೇನು ಹೊರಗಡೆ ಹೋಗಬೇಕು ಅನ್ನೋಷ್ಟರಲ್ಲಿ ಕಾಲೇಜ್ ಫ್ರೆಂಡ್ಸ್ ಅಲ್ಲಿಗೆ ಬಂದ್ಬಿಡ್ತಾರೆ. ಇನ್ನು ಅವರಿಬ್ಬರು ಬಂದ್ಬಿಟ್ಟು ವಲ್ಲಭನ ನೋಡ್ಬಿಡ್ತಾರೆ. ಆಗ ವಲ್ಲಭ ಅಲ್ಲೇ ಇದ್ದ ಅಮ್ಮನ ನೋಡ್ಬಿಟ್ಟು ಅವಳ ಮೇಲಿದ್ದ ಬ್ಲ್ಯಾಂಕೆಟ್ನ ಅವ್ನ ಅವಳ ಮೇಲೆ ಫುಲ್ ಆಗಿ ಮುಚ್ಚಿಬಿಡ್ತಾಳೆ. ಅದಾದಮೇಲೆ ಅಲ್ಲಿಗೆ ಅವರ ಫ್ರೆಂಡ್ಸ್ ಕೂಡ ಬರ್ತಾರೆ. ಆಗ ವಲ್ಲಭನ ಕೇಳ್ತಾರೆ, ಏನು ನೀನಿಲ್ಲಿದೆಯಾ ಅಂತ ಹೇಳಿ ಕೇಳಿದ ತಕ್ಷಣ ಅದಕ್ಕೆ ಅವನು ಹೇಳ್ತಾನೆ, ಅದೇ ನಮ್ಮ ಮಾವ ಕಂಡ್ರು, ಅವ್ರಿಗೆ ತುಂಬಾ ಹುಷಾರಿರಲಿಲ್ಲ, ಅದಕ್ಕೋಸ್ಕರ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೆ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಅವರಿಬ್ಬರು ಕೂಡ, ಅಯ್ಯೋ ಮಾವನ ನಾನು ಕೂಡ ಮಾತಾಡ್ತೀನಲ್ವಾ ಅಂತ ಹೇಳಿ ಇನ್ನೇನು ಅವಳು ಬೆಡ್ಶೀಟನ್ನು ತೆಗಿಯೋಕೆ ಅಂತ ಹೋದಾಗ ವಲ್ಲಭ ತಡೆದ್ಬಿಡ್ತಾನೆ. ಅದು ತುಂಬಾ ವೈರಲ್ ಫೀವರ್ ಅಂತ ಕಂಡ್ರು, ಯಾರೆಲ್ಲ ಅವ್ರ ಹತ್ರಕ್ಕೆ ಹೋಗ್ತಾರೋ ಅವ್ರಿಗೂ ಕೂಡ ಬಂದ್ಬಿಡುತ್ತಂತೆ, ನೀವು ಯಾವುದೇ ಕಾರಣಕ್ಕೂ ಕೂಡ ಆ ಬೆಡ್ಶೀಟ್ನ ತೆಗಿಯೋಕೆ ಹೋಗಬೇಡಿ, ಅಷ್ಟಕ್ಕೂ ನೀವು ಏನಕ್ಕೆ ಬಂದಿದ್ದೀರಾ ಅಂತ ಕೇಳಿದಾಗ ಅದಕ್ಕೆ ಅವ್ರು ಹೇಳ್ತಾರೆ, ಏನಿಲ್ಲ ಕಣೋ, ನನಗೆ ಸ್ವಲ್ಪ ಗಂಟಲು ನೋವಿತ್ತು, ಅದಕ್ಕೋಸ್ಕರ ತೋರಿಸ್ಕೊಂಡು ಹೋದ್ರಾಯ್ತು ಅಂತ ಬಂದಿದ್ದೆ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ವಲ್ಲಭ, ಮೊದಲು ನೀವು ತೋರಿಸ್ಕೊಂಡು ಬನ್ನಿ, ಮನೆ ಹತ್ರ ಬನ್ನಿ, ನಾನು ಸಿಗ್ತೀನಿ ಅಂತ ಹೇಳಿ ಅಲ್ಲಿಂದ ಹೋಗ್ಬಿಡ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಒಬ್ಬಂದೋಗಿ ನಿನ್ನೆಯಿಂದ ಸ್ಟಾರ್ಟ್ ಮಾಡಿರೋ ಅದೇ ವಧು ಬಗ್ಗೆ ಹೇಳ್ತಾ ಇರ್ತಾರೆ. ಇನ್ನು ಅವರು ಇಷ್ಟೆಲ್ಲ ಹೇಳ್ತಾ ಇದ್ರು ಕೂಡ ಯೋಚನೆ ಮಾಡ್ತಾ ನಂದ ಕೂತ್ಕೊಂಡಿರ್ತಾನೆ. ಅಲ್ಲ, ಅವ್ರ ಟೇಬಲ್ ಮೇಲೆ ಒಬ್ಬ ಗಂಡ್ಮಗ ಕೂತಿದ್ದಾನೆ, ಅಷ್ಟಕ್ಕೂ ಅವರು ಮಾತಾಡೋಕ್ಕಾದ್ರೂ ಹೇಗಿಷ್ಟ ಬಂತು ಹೇಳಿ? ಮದುವೆ ಆಗೋ ಹುಡುಗಿ ಅವ್ರು ಇರಬೇಕಾದ್ರೆ ಮದುವೆ ಆಗೋ ಹುಡುಗನ ತಂದೆ ತಾಯಿ ಇರಬಾರ್ದು ಅಂತ ಹೇಳ್ತಾರೆ. ಅವರು ಕೂಡ ಇನ್ನೂ ಬದುಕಿದಾರಲ್ವಾ, ಅವ್ರಿಗೂ ಕೂಡ ಮಗ ಇದ್ದಾನಲ್ವಾ, ಈ ರೀತಿಯಾಗಿ ಒಂದು ಮದುವೆ ವಿಚಾರದ ಬಗ್ಗೆ ಇವರು ಯೋಚನೆ ಮಾಡೋದು ಎಷ್ಟು ಸರಿ ಅಂತ ಹೇಳಿ ನಂದ ಯೋಚನೆ ಮಾಡ್ತಾ ಇರ್ತಾನೆ. ಇನ್ನು ಈ ಕಡೆ ನೋಡಿದ್ರೆ ವಲ್ಲಭ ತನ್ನ ಪಾಡಿಗೆ ತಾನು ಮನೆಗೆ ಕರ್ಕೊಂಬಂದಿರ್ತಾನೆ ಅಮ್ಮನ. ಅಷ್ಟಕ್ಕೂ ಅಮ್ಮುಗೆ, ನೋಡು ನೀನು ಗಂಜಿ ಮಾತ್ರ ಕುಡಿಬೇಕಂತೆ, ಏನನ್ನು ಕುಡಿಬಾರ್ದಂತೆ, ನಾನು ತೊಗೊಂಡು ಬಂದು ಕೊಡ್ತೀನಿ ಇರು ಅಂತ ಹೇಳ್ಬಿಟ್ಟು ಮನೆಯಲ್ಲಿದ್ದ ಗಂಜಿನ ತೊಗೊಂಬಂದು ಕೊಡ್ತಾನೆ. ಅಷ್ಟಾದ್ಮೇಲೆ ಅಮ್ಮು ಅಲ್ಲೇ ಕೂತ್ಕೊಂಡು ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟೊತ್ತಿಗಾಗಲೇ ವಲ್ಲಭ ಬೇಕು ಅಂತಾನೆ ಅವಳಿಗೆ ಟಾಂಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಹೇಳ್ತಾ ಇರ್ತಾನೆ, ಅಷ್ಟಕ್ಕೂ ನಿಮ್ಮ ಅಪ್ಪ ಅಮ್ಮನಿಗೂ ಕೂಡ ನೀನು ಬೇಡವಾಗಿದ್ದೇನೋ, ಮೇ ಬಿ ನೀನು ಓಡೋಗ್ತೀನಿ ಅಂತ ಹೇಳಿದ ತಕ್ಷಣನೇ ಅವರು ನಿನ್ನ ಜೊತೆ ಮಾತಾಡೋದನ್ನೇ ಬಿಟ್ಬಿಟ್ಟೆ, ಅಷ್ಟೊಂದು ನೀನು ಭಾರವಾಗಿದ್ದೇನೋ, ಅಷ್ಟಕ್ಕೂ ಈ ಮನೆಯವ್ರಿಗೂ ಕೂಡ ನೀನು ಭಾರವಾಗಿದ್ದೇನೋ, ನೀನು ಮನೇಲಿ ಇವತ್ತು ಆರಾಮಿಲ್ಲ ಅಂತಂದರೆ ಇವತ್ತು ನಿನ್ನ ಕಾಟ ತಪ್ತು ಅಂತ ಹೇಳಿ ಅವ್ರ ಮನೆಯಿಂದ ಹೊರಗಡೆನೆ ಹೋಗ್ಬಿಟ್ರು ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ಅಮ್ಮು ಅಲ್ಲಿಂದ ಸಡನ್ನಾಗಿ ಎದ್ಬಿಟ್ಟು, ನಾನು ನಿನ್ನ ಹೆಸರನ್ನೇ ಬರೆದ್ಬಿಟ್ಟು ಹೋಗ್ಬಿಡ್ತೀನಿ ಇಲ್ಲಿಂದ ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಅದಾದಮೇಲೆ ಅವಳು ಒಳಗಡೆ ಹೋಗಿ ಡೋರ್ನ ಲಾಕ್ ಮಾಡಿಕೊಂಡು ತನ್ನ ಪಾಡಿಗೆ ತಾನು ಗಂಜಿ ಕುಡಿತಾ ಇರ್ತಾಳೆ. ಇನ್ನು ವಲ್ಲಭನ್ಗೆ ತುಂಬಾ ಶಾಕ್ ಆಗುತ್ತೆ. ಮೊದಲೇ ಇವಳಿಗೆ ಸೂಸೈಡ್ ಅಂತಂದರೆ ಆಟ ಇದ್ದಂಗೆ, ಇವಳು ಯಾವ ಕಾರಣಕ್ಕೆ ಏನು ಬೇಕಾದರೂ ಮಾಡ್ಕೊಂಡ್ಬಿಡ್ಬೋದು, ಅದು ಬೇರೆ ನನ್ನ ಹೆಸರು ಬರೆದಿಡ್ತೀನಿ ಅಂತ ಹೇಳ್ತಿದ್ದಾಳೆ, ನನಗೆ ತುಂಬ ಅಂದರೆ ತುಂಬಾ ಭಯ ಆಗ್ತಿದೆ, ಮೊದಲು ಇವಳನ್ನ ಹೋಗಿ ತಡಿಬೇಕು ಅಂತ ಹೇಳಿ ಡೋರ್ನ ಬಡಿತಾ ಇರ್ತಾನೆ. ಅಷ್ಟೊತ್ತಿಗಾಗಲೇ ಅಮ್ಮು ಬೇಕು ಅಂತಾನೆ ಒಂದು ಸ್ವಲ್ಪ ಕಿಚಾಯಿಸ್ಬೇಕು, ಅವನ ಜೊತೆ ಆಟ ಆಡಬೇಕು ಅಂತ ಹೇಳಿ ಒಳಗಡೆ ಅವಳು ಸೈಲೆಂಟಾಗಿ ಕೂತ್ಕೊಂಡಿರ್ತಾಳೆ. ಅದಾದಮೇಲೆ ಅವನಿಗೆ ತುಂಬ ಅಂದರೆ ತುಂಬಾ ಸಿಟ್ಟು ಬರುತ್ತೆ ಮತ್ತು ಭಯ ಕೂಡ ಆಗ್ತಾ ಇರುತ್ತೆ. ಇನ್ನೇನು ಅವನು ಡೋರ್ ಒಡೆದ್ಬಿಡೋಣ ಅನ್ನೋ ಅಷ್ಟರಲ್ಲಿ ಅಮ್ಮು ಯೋಚನೆ ಮಾಡ್ತಾಳೆ, ಪಾಪ ತುಂಬಾ ಕಿಚಾಯಿಸ್ಬಿಟ್ನೇನೋ, ತುಂಬಾ ಬೇಜಾರು ಮಾಡಿಬಿಟ್ನೇನೋ, ಒಂದು ಸ್ವಲ್ಪ ಸಮಾಧಾನ ಮಾಡೋಣ ಅಂತ ಡೋರ್ನ ಓಪನ್ ಮಾಡೋ ಅಷ್ಟರಲ್ಲಿ ಅವನು ಬಂದು ಡೈರೆಕ್ಟಾಗಿ ಅವಳ ಮೇಲೆ ಬಿದ್ದುಬಿಡ್ತಾನೆ. ಇನ್ನು ಕೆಳಗಡೆ ಅವರಿಬ್ಬರು ಬಿದ್ದ ತಕ್ಷಣ ಈ ಕಡೆ ನೋಡಿದ್ರೆ ಹೊರ್ಗಡೆಯಿಂದ ವಲ್ಲಭ ವಲ್ಲಭ ಅಂತ ಹೇಳಿ ಸೌಂಡ್ ಕೇಳ್ತಾ ಇರುತ್ತೆ. ಇನ್ನು ಕಾಲೇಜ್ ಫ್ರೆಂಡ್ಸ್ ಅಲ್ಲಿಗೆ ಬಂದಿರ್ತಾರೆ. ಮನೆಗೆ ಬಂದು ಅವರಿಬ್ಬರು ಒದರ್ತಾ ಇರ್ತಾರೆ. ಇನ್ನು ಅಷ್ಟೊತ್ತಿಗಾಗಲೇ ಅಲ್ಲೆಲ್ಲೂ ಕೂಡ ವಲ್ಲಭ ಅವ್ರಿಗೆ ಕಾಣೋದಿಲ್ಲ. ವಲ್ಲಭ ರೂಮಿಂದ ಸಡನ್ ಆಗಿ ಎದ್ದು ಅಮ್ಮನು ಕೂಡ ಸೈಡ್ಗೆ ಹೋಗ್ತಾಳೆ. ಇನ್ನು ಇವರಿಬ್ರು ಹುಡ್ಕಾಡಿ ಹುಡ್ಕಾಡಿ ಮೇ ಬಿ ಅವನು ಅವ್ನ ರೂಮಲ್ಲಿರ್ಬೋದು ಅಂತ ಹೇಳಿ ರೂಮ್ ಹತ್ರ ಬರ್ತಾರೆ. ಇನ್ನು ವಲ್ಲಭ ಅಲ್ಲೇ ಮುಂದೆ ನಿಂತ್ಕೊಂಡಿರ್ತಾನೆ. ಆಗ ವಲ್ಲಭ ಅವರಿಬ್ಬರನ್ನ ನೋಡ್ಬಿಟ್ಟು ಏನು ನೀವು ಇಲ್ಲಿಗೆ ಬಂದಿದ್ದೀರಾ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ಬಂದಿರೋ ಹೊಸ ಫ್ಯಾಮಿಲಿ ನಂದ ಫ್ಯಾಮಿಲಿನ ನೋಡ್ಬಿಟ್ಟು, ಅಂದರೆ ಮಾಧವನ ನೋಡ್ಬಿಟ್ಟು, ಆ ಹುಡುಗ ತುಂಬಾನೇ ಚೆನ್ನಾಗಿದ್ದಾನಲ್ವಾ, ನಮ್ಮ ಹೆಣ್ಮಗುಗೆ ಅವನೇ ಸೆಟ್ ಆಗ್ತಾನೆ ಅಂತ ಹೇಳಿದ ತಕ್ಷಣ ಇನ್ನು ಅವರ ಮಗಳು ಹೇಳಕ್ಕೆ ಸ್ಟಾರ್ಟ್ ಮಾಡ್ತಾಳೆ, ಅಮ್ಮ ನೀನು ಆಲ್ರೆಡಿ ಮದುವೆನೇ ಫಿಕ್ಸ್ ಮಾಡಿಬಿಟ್ಟ, ಇನ್ನೂ ಕೂಡ ನಾನು ಆ ಹುಡುಗ ಯಾರು ಅಂತಲೇ ಗೊತ್ತಿಲ್ಲ, ಅಷ್ಟು ಬೇಗ ನೀನು ಮದುವೆ ಮಾಡೋಕ್ಕೆ ರೆಡಿ ಆದ ಅಂತ ಹೇಳಿ ಕೇಳ್ತಾರೆ. ಅಷ್ಟೊತ್ತಿಗಾಗಲೇ ಅಲ್ಲೇ ಇದ್ದ ಅವರು ಯೋಚನೆ ಮಾಡ್ತಾ ಕೂತಿರ್ತಾರೆ. ಇನ್ನು ನಂದನ್ ಫ್ಯಾಮಿಲಿನ ಮೇಲೆ ಸ್ಟೇಜ್ ಮೇಲೆ ಕರೀತಾರೆ. ಸ್ಟೇಜ್ ಮೇಲೆ ಕರೆದು ಮಾತಾಡೋಕ್ಕೆ ಹೇಳಿದಾಗ ಮಾಧವನ್ಗೆ ಮೈಕ್ ಕೊಡ್ತಾರೆ. ಇನ್ನು ಮಾಧವ ಏನೂ ಕೂಡ ಕರೆಕ್ಟಾಗಿ ಮಾತಾಡೋದಿಲ್ಲ. ಅಷ್ಟೊತ್ತಿಗಾಗಲೇ ಅಲ್ಲೇ ಇದ್ದ ಅವರಪ್ಪ ಮೊಬ ತಗೊಂಡ್ಬಿಟ್ಟು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಒಂದೊಂದಾಗಿ ಎಲ್ಲವನ್ನು ಕೂಡ ಹೇಳ್ತಾ ಇರ್ತಾರೆ. ಇನ್ನು ಪ್ರತಿಯೊಂದು ಡೀಟೇಲ್ ಹೇಳಿದ ತಕ್ಷಣ, ಅಂದರೆ ನಂದು ಕಿರಾಣಿ ಸ್ಟೋರ್ ಇದೆ, ನಾವು ಈ ರೀತಿಯಾಗಿ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಯವರು ಅಂತ ಹೇಳಿ ಪ್ರತಿಯೊಂದನ್ನು ಕೂಡ ಎಲ್ಲವನ್ನು ಹೇಳ್ತಾರೆ ನಂದ ಫ್ಯಾಮಿಲಿ. ಇನ್ನು ಅದಾದಮೇಲೆ ಹೇಳಿದ ತಕ್ಷಣ ಅಲ್ಲೇ ಇದ್ದ ಆ್ಯಂಕರ್ ಅವರು ಕೇಳೋಕೆ ಸ್ಟಾರ್ಟ್ ಮಾಡ್ತಾರೆ, ಅಷ್ಟಕ್ಕೂ ನೀವು ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ಸೊಸೆ ಎಂಥವ್ರು ಅಂತ ಎಕ್ಸ್ಪೆಕ್ಟೇಷನ್ ಏನಾದರೂ ಇದೆಯಾ? ಅಂದರೆ ಲೈಕ್ ಓದಿದವರು, ಓದದೇ ಇರೋರು, ಕೆಲ್ಸಕ್ಕೆ ಹೋಗೋರು, ಕೆಲ್ಸಕ್ಕೆ ಹೋಗದೇ ಇರೋರು, ಈ ರೀತಿಯಾಗಿ ಏನಾದರೂ ನಿಮ್ಮ ಎಕ್ಸ್ಪೆಕ್ಟೇಷನ್ ಇದ್ದರೆ ಹೇಳಿ, ನಾವು ಈ ರೀತಿಯಾಗಿರೋ ಯಾವುದಾದ್ರೂ ಸಂಬಂಧ ಬಂದರೆ ನಿಮ್ಮ ಹತ್ರ ಕಳ್ಸೋಕ್ಕೆ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಅದಾದಮೇಲೆ ನಂದ ಅವರು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನನಗೆ ಆ ರೀತಿ ಈ ರೀತಿ ಅಂತ ಹೇಳಿ ಏನೂ ಕೂಡ ಎಕ್ಸ್ಪೆಕ್ಟೇಷನ್ ಇಲ್ಲ, ಬದಲಾಗಿ ನನ್ನ ಸೊಸೆ ಓದಿದ್ರೂ ಪರವಾಗಿಲ್ಲ, ಓದದೇ ಇದ್ರೂ ಪರವಾಗಿಲ್ಲ, ಅವರು ಯಾವ ರೀತಿ ಇದ್ದರೂ ಕೂಡ ನನಗೆ ನಡೆಯುತ್ತೆ. ಅಷ್ಟಕ್ಕೂ ಕೂಡ ನಮ್ಮದು ಕಿರಾಣಿ ಸ್ಟೋರ್ ಇದೆ ಅಂತ ಹೇಳಿದ್ನಲ್ವ, ನಮಗೆ ಐದು ಜನ ಮಕ್ಕಳಿದ್ದಾರೆ, ಮತ್ತು ದೊಡ್ಡ ಹಿರಿ ಸೊಸೆಗೂ ಕೂಡ ಮದುವೆ ಆಗಿದೆ, ಚಿಕ್ಕ ಇಬ್ಬರು ಮಕ್ಕಳಿಗೂ ಕೂಡ ಮದುವೆ ಆಗಿದೆ. ಈಗ ಎಷ್ಟೇ ಆದರೂ ಕೂಡ ನನ್ನ ಕಿರಾಣಿ ಸ್ಟೋರ್ ನೋಡ್ಕೊಳ್ಳೋದು ಚಿಕ್ಕ ಮಗಳು ತಾನೆ. ಈಗ ಚಿಕ್ಕ ಮಗಳು ಇನ್ನೊಂದು ಸ್ವಲ್ಪ ದಿನ ಆದಮೇಲೆ ಹೇಗೂ ಹೆಣ್ಮಗು ಅಲ್ವಾ, ಅವಳು ಮನೆಯಿಂದ ಹೇಗೂ ಹೊರಗಡೆ ಹೋಗ್ತಾಳೆ ಅಂತ ಹೇಳಿ ನನ್ನ ಸೊಸೆ ಆ ಒಂದು ಕಿರಾಣಿ ಸ್ಟೋರ್ನ ನೋಡ್ಕೊಂಡಿದ್ಬಿಟ್ರೆ ಸಾಕು ಅಂತ ಹೇಳಿ ಹೇಳ್ತಾರೆ. ಇನ್ನು ಅಲ್ಲೇ ಇದ್ದ ಗಿರಿಜಾಗೆ ನಿಮ್ಮ ಸೊಸೆ ಹೇಗಿರಬೇಕು ಅಂತ ಕೇಳಿದಾಗ ಗಿರಿಜಾ ಅವರು ಹೇಳ್ತಾರೆ, ಅವರು ಮನೆ ಕೆಲಸ ಮಾಡಿದ್ರೂ ಓಕೆ, ಮಾಡದೇ ಇದ್ರೂ ಓಕೆ, ಅವರು ಹೇಗಿದ್ರೂ ಪರವಾಗಿಲ್ಲ, ಅವ್ರಿಗೇನಾದರೂ ನನ್ನ ಮಗನ್ನ ಚೆನ್ನಾಗಿ ನೋಡಿಕೊಂಡ್ರೆ ಅಷ್ಟೇ ಸಾಕು ಅಂತ ಗಿರಿಜಾ ಹೇಳ್ತಾಳೆ. ಮತ್ತು ಮನೆ ಕೆಲಸ ಅಂತ ಬಂದಾಗ ಅವಳೇನಾದರೂ ಮಾಡ್ತೀನಿ ಅಂತಂದರೆ ನನ್ನ ಸಹಾಯ ಮಾಡಲಿ, ಇಲ್ಲ ಅಂದರೂ ಪರವಾಗಿಲ್ಲ, ನನ್ನ ಮಗನ್ನ ಚೆನ್ನಾಗಿ ನೋಡ್ಕೊಂಡಿದ್ರೆ ಸಾಕು, ಅವಳು ಮನೇಲಿದ್ದರೆ ಸಾಕು ಅಂತ ಹೇಳಿ ಹೇಳ್ತಾರೆ. ಅಷ್ಟೊತ್ತಿಗಾಗಲೇ ಅಲ್ಲೇ ಇದ್ದ ನಂದ ಅವರು ಮತ್ತೇನಾದರೂ ಎಕ್ಸ್ಪೆಕ್ಟೇಷನ್ ಇದೆಯಾ, ಇಲ್ಲ ಅಂದರೆ ನೀವು ನಿಮ್ಮ ಮಗನಿಗೋಸ್ಕರ ಲೈಕ್ ಆಸ್ತಿ ಪಾಸ್ತಿ ಏನಾದರೂ ಮಾಡಿದ್ದೀರಾ, ನಿಮಗೆ ಎಷ್ಟು ಆಸ್ತಿ ಇದೆ ಅಂತ ಹೇಳಿ ಕೇಳಿಬಿಡ್ತಾರೆ ಆ್ಯಂಕರ್. ಅದಕ್ಕೆ ನಂದ ಅವರು ಹೇಳೋಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನಮ್ಮ ಮಕ್ಕಳ ಹೆಸರಲ್ಲಿ ನಾನೊಂದು ಸ್ವಲ್ಪ ಡೆಪಾಸಿಟ್ ಅಂತ ಇಟ್ಟಿದ್ದೀನಿ ಮತ್ತು ನನ್ನ ಬರೋ ಸೊಸೆಗೂ ಕೂಡ ಒಂದು ಸ್ವಲ್ಪ ಆಭರಣಕ್ಕೆ ದುಡ್ಡು ಬೇಕು ಅಂತ ಹೇಳಿ ದುಡ್ಡನ್ನು ಕೂಡ ಇಟ್ಟಿದ್ದೀನಿ. ಅಷ್ಟಕ್ಕೂ ಕೂಡ ನನ್ನ ಕೊನೆ ಆಸೆ ಏನು ಅಂತಂದರೆ ನಾನು ಸಾಯೋವರೆಗೂ ನನ್ನ ಮಕ್ಕಳಿಗೋಸ್ಕರ ದುಡಿತಾನೆ ಇರ್ತೀನಿ, ನನ್ನ ಬ ನನ್ನ ಮಕ್ಕಳ ಭವಿಷ್ಯಕ್ಕೋಸ್ಕರ ಅಂತ ಹೇಳಿ ಅಲ್ಲಿಂದ ಹೋಗ್ತಾರೆ. ಇನ್ನು ಹೊಸ ಫ್ಯಾಮಿಲಿ ಕೂಡ ಸ್ಟೇಜ್ ಮೇಲೆ ಬಂದು ಅವರು ಕೂಡ ತಮ್ಮ ಎಕ್ಸ್ಪೆಕ್ಟೇಷನ್ನ ಪ್ರತಿಯೊಂದನ್ನು ಕೂಡ ಹೇಳೋಕೆ ಸ್ಟಾರ್ಟ್ ಮಾಡ್ತಾರೆ. ಇನ್ನು ಅವರು ಒಂದೊಂದು ಮಾತನ್ನು ಕೂಡ ತುಂಬಾ ಖುಷಿ ಆಗ್ತಿರುತ್ತೆ ನಂದ ಫ್ಯಾಮಿಲಿ ಅವ್ರಿಗೆ. ಇನ್ನು ಹೊಸ ಫ್ಯಾಮಿಲಿ ಅವರು ಹೇಳ್ತಾ ಇರ್ತಾರೆ, ನಮ್ಮ ಮಕ್ಕಳನ್ನು ನಾನು ಎಲ್ಲಿಗೂ ಕೂಡ ಕಳಿಸಿಲ್ಲ ಕೆಲಸಕ್ಕೆ, ಅವಳು ಹೋಗ್ತೀನಿ ಅಂತ ಅಂದ್ಲು ಬಟ್ ನಾವೇ ಕಳಿಸಿಲ್ಲ ಅಂತ ಹೇಳಿ ಹೇಳ್ತಾರೆ. ಇನ್ನು ಅತ್ತೆ ಮಾವನನ್ನು ನೋಡ್ಕೋಬೇಕಲ್ವ ಅದಕ್ಕೋಸ್ಕರ ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಕಡೆ ನೋಡಿದ್ರೆ ವಲ್ಲಭ ಬಂದು ಸರಿ ಸರಿ ಬಂದರು, ನಾವು ಹಾಲಲ್ಲಿ ಕೂತ್ಕೊಂಡು ಮಾತಾಡೋಣ ಅಂತ ಫ್ರೆಂಡ್ಸ್ಗೆ ಹೇಳ್ತಾ ಇರ್ತಾರೆ. ಅಷ್ಟಕ್ಕೂ ಕೂಡ ನಾವು ನಿಮ್ಮನ್ನ ಮಾವನ್ನ ನೋಡೋಕೆ ಬಂದ್ವಿ, ಎಲ್ಲಿದ್ದಾನೆ ಮಾವ, ಕಾಣಿಸ್ತಾನೆ ಇಲ್ವಾ ಅಂತ ಕೇಳಿದಾಗ ಅದಕ್ಕೆ ವಲ್ಲಭ ಹೇಳ್ತಾನೆ, ಅಯ್ಯೋ ಅವ್ರಿಗೆ ಹುಷಾರಾಗ್ಬಿಡ್ತು, ಆಲ್ರೆಡಿ ಅವರು ಸ್ಟೋರ್ಗೆ ಹೋದರು ಅಂತ ಹೇಳಿ ಹೇಳ್ತಾನೆ. ಅದಾದಮೇಲೆ ಅವರಿಬ್ಬರನ್ನ ನೀವು ಸರಿ ಆಯಿತು ನೀವು ಹೋಗಿರಿ ನಾನು ಬರ್ತೀನಿ ಅಂತ ಹೇಳಿ ಅವ್ರನ್ನ ಕಳಿಸ್ಬೇಕು ಅಂದ್ಕೊಂಡಿರ್ತಾನೆ. ಆದರೆ ಒಬ್ಬ ಫ್ರೆಂಡ್ ಮಾತ್ರ, ಏನೋ ನಾನು ಇಲ್ಲಿಗೆ ಬಂದಿದ್ದೀವಿ, ಅದು ನಿಮ್ಮ ಮನೇಲಿ ಯಾರೂ ಇಲ್ಲ, ಮೂವಿ ನೋಡೋಣ ಅಂತ ಅಂತೀಯಾ ಅಂತ ಅಂದ್ಕೊಂಡ್ರೆ ನೀನು ಏನೂ ಕೂಡ ಹೇಳ್ತಿಲ್ಲ, ಅಷ್ಟಕ್ಕೂ ಕೂಡ ನಾವು ಬೆಳಿಗ್ಗೆಯಿಂದ ಏನೂ ಊಟ ಮಾಡಿಲ್ಲ, ಅಟ್ಲೀಸ್ಟ್ ಊಟಕ್ಕಾದರೂ ಏನಾದರೂ ಇದೆಯಾ ನೋಡು, ಊಟ ಮಾಡ್ಕೊಂಡು ಹೋಗ್ತೀವಿ ಅಂತ ಕೇಳಿದಾಗ ಅದಕ್ಕೆ ವಲ್ಲಭ ಇನ್ನೇನು ಹೋಗಿ ನೋಡಬೇಕು ಅನ್ನೋಷ್ಟರಲ್ಲಿ ಒಳಗಡೆ ಅಮ್ಮು ಗಂಜಿ ಕುಡಿತಾ ಇರ್ತಾಳಲ್ವ, ಅವಳಿಗೆ ಕೆಮ್ಮು ಸ್ಟಾರ್ಟ್ ಆಗಿಬಿಡುತ್ತೆ. ಇನ್ನು ಅವಳು ಜೋರಾಗಿ ಕೆಮ್ಮೋಕೆ ಸ್ಟಾರ್ಟ್ ಮಾಡ್ತಾಳೆ. ಇನ್ನು ಅವಳ ಫ್ರೆಂಡ್ಸ್ಗೆ ಡೌಟ್ ಬಂದ್ಬಿಡುತ್ತೆ. ಇನ್ನು ವಲ್ಲಭನ್ಗೂ ಕೂಡ ತುಂಬಾನೇ ಕೋಪ ಬರುತ್ತೆ. ಇನ್ನು ಇಷ್ಟೆಲ್ಲ ನಡೀತಾ ಇದ್ರೂ ಕೂಡ ನಾಳಿನ ಫ್ಯಾಮಿಲಿ ಈ ಒಂದು ಸನ್ನಿವೇಶದಲ್ಲಿ ಹೇಳಬೇಕು ಅಂತಂದರೆ ನಂದ ಫ್ಯಾಮಿಲಿಗೆ ಈ ಒಂದು ಹೊಸ ಫ್ಯಾಮಿಲಿ ಸೆಟ್ ಆಗುತ್ತಾ, ಇದ್ರ ಬಗ್ಗೆ ನಿಮ್ಗೇನು ಅನಿಸುತ್ತೆ ಈಗಲೇ ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಒಂದು ಅನಿಸಿಕೆ ಅಭಿಪ್ರಾಯ ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.